ಹಾಯ್, ನಾನು ಸೌಮ್ಯ. ಇದು ನಿಮಿಷಾಂಬ ಟೆಂಪಲ್ಲು ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದು. ಬೆಂಗಳೂರಿಂದ ಹೊರಟ್ವಿ. ಬರಲ್ಲ ಅಂತ ಅಂದಿದ್ದೆ, ಮತ್ತು ಸಡನ್ನಾಗಿ ಪ್ಲ್ಯಾನ್ ಆಯಿತು ಹೊರಡೋಣ ಅಂತ. ಮತ್ತು ಭಾನುವಾರ ಹೊರಟ್ವಿ, ಸಾರಿ ಶನಿವಾರ ಹೋಗಿದ್ದು, ಶನಿವಾರ ನೈಟ್ ಹೊರಟ್ವಿ. ಹಾಗೆ ಡೀಸೆಲ್ ಹಾಕಿಸ್ಕೊಂಡು ಟ್ರಾಫಿಕ್ ಎಲ್ಲ ಸ್ವಲ್ಪ ಕಮ್ಮಿನೇ ಇತ್ತು, ಯಾಕಂದರೆ ನಾವು ಏಳು ಗಂಟೆ ಆ ಥರ ಹೊರಟ್ವಿ. ಮತ್ತು ದೇವಸ್ಥಾನಕ್ಕೆ ಬೇಗನೆ ಹೋಗಬೇಕಿತ್ತು, ಹತ್ತು ಗಂಟೆ ಹಂಗೆಲ್ಲ. ಅದಕ್ಕೆ ನಾವು ಇಲ್ಲಿ ಏಳುವರೆ ಹಂಗೆಲ್ಲ ಮನೆ ಬಿಟ್ಟಿದ್ವಿ. ರೆಡಿಯಾಗಿ ನಾನು, ನಮ್ಮಣ್ಣ, ನಮ್ಮಮ್ಮ ಈ ಕಡೆಯಿಂದ ಬಂದ್ವಿ. ನಮ್ಮ ಸಿಸ್ಟರ್ ಮತ್ತು ಮಕ್ಕಳು ಅವ್ರ ಊರಿಂದ ಹಂಗೆ ಶ್ರೀರಂಗಪಟ್ಟಣಕ್ಕೆ ಡೈರೆಕ್ಟ್ ಬಂದರು. ಬೆಳಿಗ್ಗೆ ಬೆಳಿಗ್ಗೆ ತುಂಬ ಚಳಿ ಇತ್ತು. ಬೆಂಗಳೂರು ಕಂಪೇರ್ ಮಾಡಿದ್ರೆ ಅಲ್ಲಿ ಒಂಥರ ಫಾಗ್ ಥರ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಬಸ್ ಹತ್ಕೊಂಡ್ವಿ, ಗೊತ್ತಲ್ಲ ನಮ್ಮದು ಫ್ರೀ ಬಸ್ಸು. <laughs> ಫ್ರೀ ಬಸ್ಸಲ್ಲಿ ಕೂತ್ಕೊಂಡು ಹೊರಟ್ವಿ. ದೇವಸ್ಥಾನಕ್ಕೆ ಡೈರೆಕ್ಟ್ ಬಸ್ ಇಲ್ಲ, ಅದರಿಂದ ನಾವು ಆಟೋದಲ್ಲಿ ಹೊರಟ್ವಿ. ಫಸ್ಟ್ ಹೋಗಿದ್ದು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ಇನ್ನೂ ಇನ್ನೂ ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ, ನಾವು ಬೇಗನೆ ಹೋಗಿದ್ವಿ. ಅದೇ ಇಲ್ಲೆಲ್ಲ ಸ್ವಲ್ಪ ಅಸ್ಥಿ ಬಿಡೋದು ಆ ಥರ ಎಲ್ಲ ಇರುತ್ತಲ್ವ, ಆ ಕಡೆಗೆ ಅದಂಗಿದೆ. ದೇವಸ್ಥಾನದ ಹತ್ರ ಇಲ್ಲಿ ಬಿಡಲ್ಲ, ಸ್ವಲ್ಪ ಬರುವಾಗಲೇ ಆ ಕಡೆ ಇದೆ, ಅಲ್ಲೆಲ್ಲ ಆ ಥರದ್ದೆಲ್ಲ ಮಾಡ್ತಿರ್ತಾರೆ. ಮತ್ತು ಇಲ್ಲೆಲ್ಲ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ಹೋಗೋರಿದ್ದಾರೆ. ಬಟ್ ಬೇರೆ ಪೂಜೆ ಎಲ್ಲ ನಡೀತಾ ಇತ್ತು, ಬಟ್ ದೇವಸ್ಥಾನದ್ದು ಇನ್ನೂ ಡೋರೇ ಓಪನ್ ಆಗಿರಲಿಲ್ಲ. ನಾವು ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ವಿ. ಸ್ನಾನ ಮಾಡಿಕೊಂಡು ಇಲ್ಲಿ ಬೇಕಂದರೆ ಸ್ನಾನ ಮಾಡಿಕೊಂಡು ಆಮೇಲೆ ನೀವು ಪೂಜೆಗೆ ಹೋಗ್ಬೋದು. ಈ ಥರ ಇದಿದೆ ನೋಡಿ, ಇಲ್ಲೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ ಎಷ್ಟೊಂದು ಜನ. ಇವಾಗ ಏನಾದರೂ ಸತ್ತೋಗಿರ್ತಾರಲ್ವ, ಅವ್ರಿಗೇನಾದ್ರೂ ಪರಿಹಾರ ಅದು ಇದು ಇರುತ್ತಲ್ವ, ಆ ಥರದ್ದೇ ಜಾಸ್ತಿ ಪೂಜೆಗಳಿಲ್ಲೆಲ್ಲ. ಒಂದು ಮೂರ್ನಾಲ್ಕು ಜನ ಆಲ್ರೆಡಿ ಮಾಡಿಸ್ತಾ ಇದ್ದರು. ಇದು ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ, ನಾವು ಇಲ್ಲೇ ಸುಮ್ಮನೆ ಕೂತ್ಕೊಂಡಿದ್ವಿ. ಇಲ್ಲಿ ನೋಡಿ ಭವಿ ಅಂತ ಹೇಳಿ ಮೊಬೈಲ್ ನೋಡ್ತಾ ಕೂತಿದ್ದಾನೆ. ಒಂದು ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಡೋರ್ ಓಪನ್ ಆಯಿತು. ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಇಲ್ಲಿ ಯಾರೋ ಬೇರೆಯವ್ರು ಅನಿಸುತ್ತೆ, ಯಾರೋ ಪೂಜೆ ಮಾಡಿಸೋದಕ್ಕೆ ಅಂತ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು ದೇವರಿಗೆ. ತುಂಬ ಚೆನ್ನಾಗಿತ್ತು ನೋಡಿ. ಫೋಟೋ ಹಾಕಿದ್ದೀನಿ ನಾನು, ಫೋಟೋ ಮತ್ತು ವಿಡಿಯೋ ಎರಡೂ ಹಾಕಿದ್ದೀನಿ. ಮತ್ತು ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಿಮಿಷಾಂಬ ದೇವಸ್ಥಾನಕ್ಕೆ ಹೊರಟ್ವಿ. ಊರಲ್ಲೆಲ್ಲ ಇದೇ ಥರ ಕೇಸರಿ ಸಾಲ ಹಾಕ್ಕೊಂಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಆಂಜನೇಯನ ಥರ ಮೇಕಪ್ ಮಾಡಿ ಅವ್ರನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಬಂದಿದ್ರು. ಇವತ್ತೇ ರ್ಯಾಲಿ ಇತ್ತು ಅಲ್ಲೂ. ಆಂಜನೇಯಂಗೆಲ್ಲ ಈ ಥರ ಡೆಕೋರೇಷನ್ ಮಾಡಿದರು. ಇವಾಗ ನಮ್ಮ ಸೈಡೆಲ್ಲ ಅಯ್ಯಪ್ಪ ಮಾಲೆ ಹಾಕಿಸ್ಕೊಂಡ್ರೆ ಯಾವ ಥರ ಇರ್ತಾರೆ, ಅದೇ ಥರ ಇಲ್ಲೂ ಮಾಲೆ ಹಾಕಿಸ್ಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಈ ಥರ ಇತ್ತು. ಮತ್ತು ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ನಾವು ಊರಿಗೆ ಹೊರಟ್ವಿ. ನೋಡಿ, ರೋಡ್ ಫುಲ್ಲು ಇದೇ ಥರ ಇದೆ. ಫ್ಲ್ಯಾಗೆಲ್ಲ ಇಟ್ಕೊಂಡು ಅಲ್ಲೆಲ್ಲ ಪಾನಕ ಮತ್ತು ಏನೋ ಪ್ರಸಾದ ಅದನ್ನೆಲ್ಲ ಕೊಡ್ತಾಯಿದ್ರು. ಈ ಥರ ಇತ್ತು. ಇವನಿಗಂತೂ ತುಂಬ ಖುಷಿ. ಅವರೆಲ್ಲ ಕಿರ್ಚ್ತಾ ಇದ್ದರೆ ನೆಕ್ಸ್ಟ್ ಇವನು ಕೂಡ ಕೂಗಕ್ಕೆ ಸ್ಟಾರ್ಟ್ ಮಾಡ್ದೆ. ನೋಡಿ, ಒಂದು ವೀಡಿಯೋ ಕ್ಲಿಪ್ ಹಾಕಿದ್ದೀನಿ.
ಅಲ್ಲಿಂದ ಬಸ್ ಹತ್ಕೊಂಡು ಮನೆಗೆ ಹೊರಟ್ವಿ. ಮತ್ತು ನಾನು ಈವ್ನಿಂಗ್ ಮತ್ತೆ ಬೆಂಗಳೂರು ಹೋಗಬೇಕಿತ್ತು. ಮತ್ತು ಅಮ್ಮನ ಹತ್ರ ಸ್ವಲ್ಪ ತುಪ್ಪ ಹೇಳಿದ್ದೆ, ಅಮ್ಮ ತುಪ್ಪ ಮಾಡಿಕೊಡಿ ಅಂತ. ನೋಡಿ ಈ ಥರ ನಾನು ತುಪ್ಪ ಮಾಡಿಸ್ಕೊಂಡು ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು ಮತ್ತು ನಮ್ಮದೇ ಹಿತ್ಲಲ್ಲಿ ಬೆಳೆದಿತ್ತು ತೊಗರಿಕಾಯಿ ಮತ್ತು ಇದು ಹಿತ್ಲವರೆಕಾಯಿ ಅಂತಾರೆ, ಮತ್ತು ಸ್ವಲ್ಪ ಪರಂಗಿ ಹಣ್ಣು ಇತ್ತು. ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಟೈಮ್ ಮನೆಯಲ್ಲೇ ಇದ್ದು ಆಮೇಲೆ ಹೊರಟೆ. ಇಷ್ಟೇ ಇವತ್ತಿಂದು ಬ್ಲಾಗು. ನಿಮ್ಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.